ನಿಮಗೆ ಆಶ್ಚರ್ಯ ಅನಿಸ್ಬೋದು, ಬಹಳಷ್ಟು ಕಡೆಗಳಲ್ಲಿ ಇದನ್ನ ಫ್ರಾಂಚೈಸಿಗಳಿದ್ದಾರೆ, ಅವರೇ ತಗೊಳ್ತಾರೆ. ಕಾರಣ ಏನಂದ್ರೆ ಅವರಿಗೆ ಅದರದ್ದು ಪೂರ್ತಿ ವಿಷಯಗಳು ಗೊತ್ತಿಲ್ಲ. ನೋಡಿ, ಈ ಶತಾಯುನಲ್ಲಿ ಎಂತಹ ಗುಣ ಇದೆ ಅಂದ್ರೆ ಕೊಬ್ಬಿನ ಅಂಶವನ್ನ ಕರಗಿಸುತ್ತೆ, ಆಮೇಲೆ ಹೃದಯದ ತೊಂದರೆ, ಶ್ವಾಸಕೋಶದ ತೊಂದರೆ, ಮತ್ತೆ ಮಧುಮೇಹ, ಶುಗರ್ ಬರದ ಹಾಗೆ ಇದು ಕಂಟ್ರೋಲ್ ಮಾಡ್ತದೆ. ಇದನ್ನ ರೆಗ್ಯುಲರ್ ತಗೊಳ್ತಾ ಹೋದ್ರೆ ಅವರಿಗೆ ಬಹಳ ಮುಖ್ಯವಾದ ಬೆನಿಫಿಟ್ ಏನಂದ್ರೆ ಅವರಿಗೆ ತಿಂಗಳಿಗೆ ಎರಡರಿಂದ ಮೂರು ಕೆಜಿ ತೂಕ ಕಡಿಮೆ ಆಗ್ತದೆ. ಅದಕ್ಕೆ ಬಹಳಷ್ಟು ಜನ ನಮ್ಮ ಕ್ಲೈಂಟ್ಸ್ ಅಂದ್ರೆ ನಮ್ಮ ಶಿಷ್ಯರು, ಪೇಷಂಟ್ಸ್ ಇದ್ದಾರೆ, ಅವ್ರಿಗೆ ಕೊಟ್ಟಿದ್ದೇವೆ ನಾವು. ಅಂದ್ರೆ ಅದು ಸಾಕ್ಷಿ ಅದು. ಮತ್ತೆ ಇದರದ್ದು ಇನ್ನೊಂದು ಬೆನಿಫಿಟ್ ಏನಂದ್ರೆ ಇದನ್ನು ನಿರಂತರವಾಗಿ ತಗೊಳ್ತಾ ಹೋದ್ರೆ ನಿದ್ರೆ ಚೆನ್ನಾಗಿ ಬರ್ತದೆ. ಆಮೇಲೆ ಮುಖ್ಯವಾಗಿ ಮನುಷ್ಯರಿಗೆ ಮೂರು ಮುಖ್ಯ, ಅದರಲ್ಲಿ ಒಂದು ನಿದ್ರೆ, ಊಟ, ಮಲ ವಿಸರ್ಜನೆ. ಕೆಲವರಿಗೆ ಮೋಷನ್ ಕ್ಲಿಯರ್ ಆಗೋದೇ ಇಲ್ಲ, ಅದರಿಂದನೇ ಅನೇಕ ಕಾಯಿಲೆಗಳು ಬರ್ತವೆ. ಅದನ್ನ ನಾವು ಇಟ್ಕೊಳ್ಳಿ, ಯಾವಾಗಲೂ ನಮಗೆ ಕಾಯಿಲೆಗಳು ಜಾಸ್ತಿ.